ಆರ್ ಬಿ ತಿಮ್ಮಾಪುರ ಅವರ ಅರವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಲೋಕಾಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದು ಆರ್ಕೆಸ್ಟ್ರಾವನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸ್ಟಾರ್ ಆಗಿರುವಂಥ ಮ್ಯೂಸಿಕ್ ಮೈಲಾರಿ ಅವರು ಕೂಡ ಇವತ್ತು ಲೋಕಾಪುರಕ್ಕೆ ಬಂದು ವಿಶೇಷವಾದ ಒಂದು ಸಾಹಿತ್ಯನ ಮೂಲಕ ಆರ್ ಬಿ ತಿಮ್ಮಾಪುರ ಅವರಿಗೆ ಒಂದು ವಿಷಯನ ಮಾಡಿದ್ದಾರೆ. ಅದರ ಪ್ರಯುಕ್ತವಾಗಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೇನೆ. ಸರ್, ಪ್ರಮುಖವಾಗಿ ಆರ್ ಬಿ ತಿಮ್ಮಾಪುರ ಅವರ ಇವತ್ತು ಬರ್ತ್ಡೇ ನಿಮಿತ್ತವಾಗಿ ನೀವು ಒಂದು ಸಾಹಿತ್ಯವನ್ನು ಬರೆದ ಹಾಡಿದರೆ ಎಷ್ಟು ಖುಷಿ ಆಯ್ತು ಸರ್ ಇವತ್ತೆಲ್ಲ?
ಸರ್, ಭಾಳ ಖುಷಿ ರೀ. ಯಾಕಂದ್ರೆ ಯಾರೇ ಆಗಿರಲಿ, ನನ್ನ ಪ್ರಕಾರ ದೀಪ ಯಾವುದಾದ್ರೇನು ಅದು ಬೆಳಕು ಹೆಂಗೆ ಮುಖ್ಯ, ಪಕ್ಷ ಯಾವುದಾದ್ರೇನು ಆಳುವಂಥ ವ್ಯಕ್ತಿ ಮುಖ್ಯ, ಭಾಳ ಪ್ರಮುಖ ಆಗ್ತದೆ. ಇವತ್ತು ನಮ್ಮ ಮಾಂತೇಶನ ಉದುಪುಡಿ ಅಭಿಮಾನಿ ಬಳಗ ಆಗಿರ್ಬೋದು, ನಮ್ಮ ತಿಮ್ಮಾಪುರ ಸಾಹೇಬರ ಅಭಿಮಾನಿ ಬಳಗ, ಇವರೆಲ್ಲ ಅಭಿಮಾನಿಗಳು ನನಗೆ ಫೋನ್ ಮಾಡಿ, ಇಲ್ಲಣ್ಣ ಬರ್ತಡೇ ಕಾರ್ಯಕ್ರಮ ಮಾಡತ್ತೀವಿ, ಒಂದು ಏನಾದರೂ ಡೆಡಿಕೇಟ್ ನಿಮ್ಮಿಂದ ಆಗಲಿ ಅಂತ ಭಾಳ ಅಪೇಕ್ಷೆ ಪಟ್ಟಾಗ ನಿನ್ನೆ ನೈಟು ಕೂತ್ಕೊಂಡು ಮಾಂತೇಶನರ ಜೀವನ ಚರಿತ್ರೆ ಆಗಿರ್ಬೋದು, ನಮ್ಮ ತಿಮ್ಮಾಪುರ ಸಾಹೇಬರ ಒಂದು ಆಡಳಿತ ಯಾವ ಥರ ಇರುತ್ತನೋ ಒಂದು ಕುರಿತು ಒಂದು ಸಾಹಿತ್ಯ ಬರ್ಕೊಂಬಂದು ಹಾಡಿನ ಸರ.
ಸರ್, ಈ ಬರ್ತ್ಡೇ ನಿಮಿತ್ತವಾಗಿ ಏನು ಪ್ಲ್ಯಾನ್ ಮಾಡಿದ್ದಾರೆ ಸರ್ ಸಾಂಗ್ ಹೆಂಗ್ರಿ?
ಸರ್, ಹಾಗೇನಿಲ್ಲ ರೀ, ಬರ್ತಡೇ ಪ್ಲ್ಯಾನಿಂಗ್ ಅನ್ನಂತ ಏನಿಲ್ಲ ರೀ. ಬಟ್ ಅವರಿಗೆ ನಮ್ಮ ಅಭಿಮಾನಿಗಳಿಂದ ಏನಾದರೂ ಒಂದು ಡೆಡಿಕೇಟ್ ಹೊಸ ಥರ ಇರಲಿ ಅಂತ ನಮ್ಮ ಎಲ್ಲ ಅಭಿಮಾನಿಗಳು ಕೇಳ್ಕೊಂಡಾಗ ನನ್ನಿಂದ ಒಂದು ಚಿಕ್ಕ ಅಳಿಲು ಸೇವೆ ಅಂತ ಅನ್ಕೋತೀನಿ ಸರ್. ನಾ ಇದೊಂದು ಉಡುಗೊರೆ ಅಷ್ಟೇ ಅವರಿಗೆ, ನಮ್ಮ ಸಾಹೇಬರಿಗೆ.
ಈಗ ಜನಪದಲ್ಲಿ ಸ್ಟಾರ್ ಅಂತ ಮಿಂಚಾಗ್ತಿದ್ರಿ ಮೈಲಾರ್ ಮ್ಯೂಸಿಕ್ ಅವರೇ ಫುಲ್ ಹವಾ. ಅಂದ್ರೆ ಎಲ್ಲೋ ಒಂದು ಕಾರ್ಯಕ್ರಮ ಮ್ಯೂಸಿಕ್ ಮೈಲಾರಿ ಅವ್ರು ಬರ್ತಾರೆ ಅಂದ್ರೆ ಫುಲ್ ಜನಸಾಗರ ಸೇರ್ತಾರೆ, ಅಷ್ಟೆಲ್ಲ ಅಭಿಮಾನಿಗಳು ಇಟ್ಟಿದ್ದಾರೆ ನಿಮ್ಮ ಮೇಲೆ. ಆ ಜನಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಣ್ಣ, ಭಾಳ ಖುಷಿ ವಿಚಾರ ರೀ. ಯಾಕಂದ್ರೆ ಭಾಳ ಬಡತನದಿಂದ ಬಂದಂಥ ವ್ಯಕ್ತಿ, ಸಿರಿತಾನೋ ಅನ್ನೋದು ನಮಗೆ ಗೊತ್ತಿಲ್ಲ. ಇವತ್ತು ಏನೋ ಒಂದು ಚಲೋ ಅರ್ಬಿ ಹಾಕ್ಕೊಂಡು ಕಾರ್ನ್ಯಾಗ ನಾವೆಲ್ಲ ನಮ್ಮ ಫ್ಯಾಮಿಲಿ ಇವತ್ತು ಮೂರು ಹೊತ್ತು ಊಟ ಮಾಡಾಕತ್ತೀವಿ ಅಂದ್ರೆ ಎಲ್ಲ ನನ್ನ ಅಭಿಮಾನಿ ದೇವರುಗಳು ಕೊಟ್ಟಿರುವಂಥ ಭಿಕ್ಷೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ ರೀ ನಾ. ಯಾಕೆ ಅವರಿಂದ ಬೆಳೆದಿರ್ತಕ್ಕಂಥದ್ದು ಯಾವ ಸ್ಟಾರು ಅಲ್ಲ ಏನೋ ಅಲ್ರಿ ನಾ. ಈ ಒಂದು ಕಲೆಯಿಂದ ನಾನು ಮೂರು ಹೊತ್ತಿನ ಹೊಟ್ಟಿ ಜೀವನ ಸಾಗಿಸ್ಕೊಳ್ಳತ್ತೀನಿ ರೀ ಅಷ್ಟೇ ರೀ.
ಸರ್, ಇದು ಬಾಗಲಕೋಟೆ ಗಡಿಬಿಡಿ ಅಂತ ಒಂದು ಸಾಂಗ್ ಪೂರ ಟ್ರೆಂಡಿಂಗ್ ಒಳಗಿದೆ, ಅದ್ರ ಬಗ್ಗೆ ಹೇಳೋದಾರ ಸರ್?
ಸರ, ಮೂಲತಃ ಈ ಒಂದು ಸಾಹಿತ್ಯ ಬರೆದವರು ನಮ್ಮ ಬಾಗಲಕೋಟೆ ಜಿಲ್ಲೆ ಸಿಕ್ಕೇರಿ ಕವಿಗಳು ಎಚ್ ಎನ್ ಸೇವನ್ ಅವರಂಥ ಕವಿಗಳು. ಅವರು ನನಗೆ ಗುರುಗಳ ಸ್ವರೂಪಿ. ಈ ಹಾಡನ್ನು ನನಗೆ ಹಾಡೋಕೆ ಅವಕಾಶ ಕೊಟ್ಟಾಗ ಭಾಳ ಖುಷಿ ಆತು. ಫಸ್ಟು ನನ್ನ ಜಾನಪದ ಲೋಕಕ್ಕೆ ಬಂದಾಗ ಫಸ್ಟ್ ಹಾಡ ಸಾಹಿತ್ಯ ಅವ್ರದ್ದು ಹಾಡಿದ್ದೆ. ಸೆಕೆಂಡ್ ಹಾಡ ಹಾಡಿ ವಿಡಿಯೋ ಮುಖಾಂತರ ಕಾಣಿಸ್ಕೊಂಡೆ ಜನರಿಗೆ. ನಾನು ಅನ್ಕೊಂಡಿದ್ದೆ ವಿಡಿಯೋದಾಗ ಹೆಂಗೆ ಬರ್ತೀನೋ ಏನೋ, ಜನ ಹೆಂಗೆ ಸ್ವೀಕಾರ ಮಾಡ್ತಾರೇನೋ ಅಂತ. ಬಟ್ ಭಾಳ ಖುಷಿ, ಇವತ್ತು ಯೂಟ್ಯೂಬ್ ಒಳಗೆ ಇವತ್ತು ಹನ್ನೊಂದನೇ ರ್ಯಾಂಕಿನೊಳಗೆ ಸಾಂಗ್ ಓಡಾತಿದೆ, ಹನ್ನೊಂದನೇ ರ್ಯಾಂಕಿನಲ್ಲಿದೆ. ಅದು ಭಾಳ ಖುಷಿ ವಿಚಾರ. ಎಲ್ರಿಗೂ ನಾನು ಅಭಿಮಾನಿ ದೇವರುಗಳಿಗೆ, ತವ ಎಲ್ಲ ಜಾನಪದ ಲೋಕದ ಅಭಿಮಾನಿ ದೇವರುಗಳೇ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೀನಿ.
ಇದು ಮ್ಯೂಸಿಕ್ ಮೈಲಾರಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run T V News, Lokapur.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.